Bharat ಮತ್ತು ಓಮನ್ ದೇಶಗಳು ಮಹತ್ವದ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದದೊಂದಿಗೆ ಇನ್ನು ಮುಂದೆ ಭಾರತದಿಂದ ಓಮನ್ಗೆ ರಫ್ತಾಗುವ ಶೇಕಡಾ ತೊಂಬತ್ತೊಂಬತ್ತರಷ್ಟು ವಸ್ತುಗಳಿಗೆ ತೆರಿಗೆ ವಿಧಿಸಲಾಗುವುದಿಲ್ಲ. ಓಮನ್ಗೆ ಭಾರತದ ಒಟ್ಟು ರಫ್ತಿನ ಶೇಕಡಾ ತೊಂಬತ್ತೊಂಬತ್ತು ಪಾಯಿಂಟ್ ಮೂರು ಎಂಟರಷ್ಟು ಉತ್ಪನ್ನಗಳು ತೆರಿಗೆಯಿಂದ ಮುಕ್ತಾಯವಾಗಿವೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಓಮನ್ ಪ್ರವಾಸದ ಸಮಯದಲ್ಲಿ ಈ ಒಪ್ಪಂದವನ್ನ ಉಭಯ ದೇಶಗಳ ಅಧಿಕಾರಿಗಳು ಸಹಿ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಿಂದ ಜಾರಿಗೆ ಬರುವ ಈ ಒಪ್ಪಂದದ ಅಡಿಯಲ್ಲಿ ಭಾರತದಿಂದ ರಫ್ತಾಗುವ ಜವಳಿ, ಕೃಷಿ, ಚರ್ಮದ ಉತ್ಪನ್ನಗಳು ತೆರಿಗೆಯಿಂದ ಮುಕ್ತಾಯವಾಗಿತ್ತು. ಅದಕ್ಕೆ ಬದಲಾಗಿ ಭಾರತ ಕೂಡ ಓಮನ್ನಿಂದ ಆಮದು ಮಾಡುವ ಶೇಕಡಾ ಎಪ್ಪತ್ತ ಏಳು ಪಾಯಿಂಟ್ ಏಳು ಒಂಬತ್ತರಷ್ಟು ವಸ್ತುಗಳ ಮೇಲಿನ ತೆರಿಗೆಯನ್ನ ತೆರವುಗೊಳಿಸಿದೆ. ಈ ವಸ್ತುಗಳಲ್ಲಿ ಖರ್ಜೂರ, ಅಮೃತ ಶಿಲೆ, ಪೆಟ್ರೋ ಕೆಮಿಕಲ್ಗಳು ಸೇರಿವೆ. ಅಂದರೆ ಓಮನ್ನಿಂದ ಭಾರತಕ್ಕೆ ಆಗುವ ಆಮದು ಕೂಡ ಸುಲಭವಾಗಲಿದೆ. ಇದೇ ವೇಳೆ ಓಮನ್ ಹಲವು ಕ್ಷೇತ್ರಗಳಲ್ಲಿ ಶೇಕಡ ನೂರರಷ್ಟು ಹೂಡಿಕೆ ಮಾಡಲು ಭಾರತಕ್ಕೆ ಅವಕಾಶವನ್ನ ನೀಡಿದೆ. ಪ್ರಸ್ತುತ ಓಮನ್ ಹೆಚ್ಚು ಕಾರ್ಮಿಕರ ಅಗತ್ಯವಿರುವ ವಸ್ತುಗಳ ಮೇಲೆ ಶೇಕಡ ಐದರಷ್ಟು ತೆರಿಗೆ ವಿಧಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಉಭಯ ದೇಶಗಳ ನಡುವೆ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ವ್ಯಾಪಾರ ಕೂಡ ನಡೆದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.